ಅಮೆರಿಕಾನು ಹಿಂದೆ ಬೀಳುತ್ತೆ ನಮ್ಮಿಂದ, ನಮಗಿಂತಲೂ ಹಿಂದೆ ಬೀಳುತ್ತೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಇನ್ನೂ ಸಾಕಷ್ಟು ಭೂಮಿ ಇದೆ, ಜನಸಂಖ್ಯೆ ಸಿಕ್ಕಾಪಟ್ಟೆ ಇದೆ. ಆ ಭೂಮಿ ಎಲ್ಲ ಇದರಲ್ಲಿ ಉಳುಮೆಗೆ ಬರುತ್ತೆ. ಆಮೇಲೆ ನಮ್ಮ ರಮೇಶ್ ಅವ್ರು ಹೇಳಿದ್ರು, ನೀರು ಕಡಿಮೆ ಇಲ್ಲ ನಮ್ಮ ದೇಶದಲ್ಲಿ ಬಿದ್ದಂತ ತಮ್ಗೆ ಗೊತ್ತಲ್ಲ. ಇದೇ ಈ ಕೃಷ್ಣ, ಗೋದಾವರಿ, ನಮ್ಮ ದಕ್ಷಿಣ ಭಾರತದ ನದಿಗಳಿಗೆ, ಕಾವೇರಿ, ಇವು ಮಳೆಗಾಲದಲ್ಲಿ ಸಾವಿರಾರು TMC ನೀರು ಸಮುದ್ರಕ್ಕೆ ಹೋಗ್ತಾ ಇದೆ. ಈ ನೀರನ್ನ ನಾವು ಬೇರೆ ಕಡೆ ಹರಿಸ್ಕೊಂಡಿವಿ ಅಂದ್ರೆ, ಆಮೇಲೆ ಪಶ್ಚಿಮ ಘಟ್ಟದಲ್ಲಿ ಬೀಳ್ತಾ ಇರುವಂತ ಮಳೆ ಸುಮಾರೊಂದು 400ರಿಂದ 500 TMCಗಿಂತಲೂ ಹೆಚ್ಚು ನೀರು ಬರೇ ಮಲೆನಾಡಿನಲ್ಲಿ, ಹಿಂದ್ಗಡೆ ಪಶ್ಚಿಮ ಘಟ್ಟದಲ್ಲಿ ಬಿದ್ದು 2-3 ಗಂಟೆಯಲ್ಲಿ ಸಮುದ್ರ ಸೇರುತ್ತೆ. ಆ ನೀರನ್ನ ನಾವು ಒಂದು ವೇಳೆ ಸೋಲಾರ್ ಎನರ್ಜಿ ಪ್ರೊಡಕ್ಷನ್ ಮಾಡಿ, ನಮ್ಮ ಸರ್ಕಾರ ಏನು ಮಾಡಬಾರ್ದು, ಸೋಲಾರ್ ಎನರ್ಜಿ ಕಂಪನಿ ಸ್ವಂತ ತೆಗಿಬೇಕು, ಯಾರಿಗೆ ಬಾಡಿಗೆ ಕೊಡಬಾರ್ದು. ಅತಿ ಕಡಿಮೆ ಹಣದಲ್ಲಿ ಸೋಲಾರ್ ಎನರ್ಜಿ ದೊಡ್ಡ ದೊಡ್ಡ ಇದನ್ನು ಮಾಡಿದ್ರೆ ಒಂದು ಕಿಲೋವ್ಯಾಟಿಗೆ ಬರೀ 10-15 ಸಾವಿರದಲ್ಲಿ ಒಂದು ಕಿಲೋವ್ಯಾಟ್ ಲೈಟ್ ಜನರೇಟ್ ಆಗುತ್ತೆ. ಸರ್ಕಾರ ತನ್ನದೇ ಆದಂಥ ಸೋಲಾರ್ ಎನರ್ಜಿ ತಯಾರು ಮಾಡಿ ಬರೀ ದಿವಸದಲ್ಲಿ 12 ಗಂಟೆ ನೀರು ಎತ್ತಿ ಹಾಕಿದ್ರು ಸಹಿತ ಸಾವಿರಾರು TMC ನೀರು ಬಯಲ್ನಾಡಿಗೆ ಬರುತ್ತೆ. ಮೇಲೊಂದು ಸಾರಿ ಎತ್ತಿ ಹಾಕಿದ್ರು ಅಂತಂದ್ರೆ ಬೇಕಾದ ಕಡೆ ನಾವು ಶಿಫ್ಟ್ ಮಾಡ್ಕೊಳ್ಳಿಕ್ಕಾಗತ್ತೆ. ಸಾವಿರಾರು TMC ನೀರು 2-3 ಗಂಟೆಯಲ್ಲಿ ನದಿಗೆ, ಇದು ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಆ ನೀರನ್ನು ಯಾಕೆ ಎತ್ಕೋಬಾರ್ದು ನಾವು? ನಮ್ಮಲ್ಲಿ ನಡೆದಿದೆ ಪ್ಲ್ಯಾನ್. ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದೆ, ನಾವೀಗ ಯಾಕೆ ಮಾಡಬಾರ್ದು? ನಮ್ಮಲ್ಲಿ ಮಾಡಿದ್ದಾರೆ, ಈಗ ಅವ್ರ ಕಂಪನಿ ಫಾರ್ಮ್ ಮಾಡಿದ್ದಾರೆ, ಸೋಲಾರ್ ಎನರ್ಜಿ ಮಾಡ್ಬೇಕು ಸರ್ಕಾರದ್ದೇ, ಯಾವ ಕಂಪನಿಗೂ ಬಾಡಿಗೆ ಕೊಡೋದು ಬೇಡ. ಇದನ್ನ ನೀರು ಎತ್ತಾ ಇದ್ದಾರೆ, 3,500 TMC ನೀರು. ನಮ್ಮ ಭೂಮಿ ಇರೋದು ಎಷ್ಟು? ನಮ್ಮ ಭೂಮಿನೇ ಕಡಿಮೆ ಆಗುತ್ತೆ. ಯಾವ ಗುಡ್ಡಗಳು ಉಳಿಯೋದಿಲ್ಲ, ಎಲ್ಲ ಗುಡ್ಡಗಳಲ್ಲಿಯೂ ಸಹಿತ ಉಳುಮೆ ಆರಂಭ ಆಗುತ್ತೆ. ಇದ್ದ ಸ್ಥಿತಿಯಲ್ಲಿ ಎಲ್ಲಿ ಒಂದು ಇಂಚು ಭೂಮಿ ಖಾಲಿ ಉಳಿಯೋದಿಲ್ಲ. ನಮ್ಮಲ್ಲಿ ಜನ ಸಿಕ್ಕಾಪಟ್ಟೆ ಇದ್ದಾರೆ. ಆಮೇಲೆ ಜಗತ್ತಿನಲ್ಲಿ ಬೇಡಿಕೆ ಇದೆ, ಜಗತ್ತಿನ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಅನ್ನದಾತರ ಕಡಿಮೆ ಆಗ್ತಾ, ಅನ್ನ ಕಡಿಮೆ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾವೇನು ಬೇಕಾದ್ ಮಾಡ್ಲಿಕ್ಕಾಗತ್ತೆ? ಅದಕ್ಕೆ ಯೋಜಕ ತತ್ರ ದುರ್ಲಭ ಅಂತಾರಲ್ಲ, ನಮ್ಮಲ್ಲಿ ಏನೂ ಕೊರತೆ ಇಲ್ಲ, ಯೋಜಕರ ಕೊರತೆ ಇದೆ. ಅದು ಯಾರಾದರೂ ಬುದ್ಧಿವಂತರು ಇಂದಿಲ್ಲ ನಾಳೆ ನಾವು ಏನು ಅಪೇಕ್ಷೆ ಮಾಡೋದು ಅಂದ್ರೆ, ಸರ್ಕಾರದಲ್ಲಿ ದೇವರಿಗೆ ಪ್ರಾರ್ಥನೆ, ಯಾರಾದರೂ ಬುದ್ಧಿವಂತರನ್ನು ತಂದು ಕೂಡಿಸಪ್ಪ, ನಾವು ಮಾತನಾಡಿದ್ದನ್ನ ಕೇಳಿಕೊಳ್ಳುವಂತ, ಕನಿಷ್ಠ ಕೇಳುವಷ್ಟಾದ್ರೂ ಸೌಜನ್ಯ ಬೇಕಲ್ಲ. ನಮ್ಮ ಸರ್ಕಾರಗಳಲ್ಲಿ ಎಂಥ ಜನ ಬೇಕು ಅಂತಂದ್ರ, ತಮ್ಮಂಥ ಪ್ರಯೋಗಶೀಲರು ಹೇಳಿದ್ದನ್ನ ಕೇಳಿಕೊಳ್ಳುವಷ್ಟಾದ್ರೂ ಸೌಜನ್ಯ, ಕೆಲಸ ಮಾಡಲಿ ಮಾಡದೇ ಇರಲಿ, ಕೇಳುವಷ್ಟಾದ್ರೂ ಸೌಜನ್ಯ ಇರಬೇಕು. ಕೇಳಿದ ನಂತರ ಅದಕ್ಕಾಗಿ ಯೋಜನೆಗಳನ್ನು ರೂಪಿಸ್ಬೋದು ಅಥವಾ ಬಿಡ್ಬೋದು. ಆದ್ರೆ ಇವತ್ತಿನ ದಿವಸ ಕೇಳುವಷ್ಟು ಸೌಜನ್ಯ ಯಾರ ಹತ್ರ ಇಲ್ಲ. ಕೆಲವೊಂದು ಜನ ಬೆರಳೆಣಿಕೆ ಮೇಲೆ ಇರುವಷ್ಟು ಮಂತ್ರಿಗಳನ್ನು ಬಿಟ್ಟರೆ, ನಾನು ಹೇಳ್ತೇನೆ, ಬೆರಳೆಣಿಕೆ ಮೇಲೆ ಎಣಿಸುವಂತ ಕೆಲವು ಜನ ಮಂತ್ರಿಗಳನ್ನು ಬಿಟ್ಟರೆ ಆಮೇಲೆ.